ಹಾಂ, ಓಕೆ ಓಕೆ ಸರ್. ಅಯ್ಯೋ, ಏನು ಕಾಣ್ತಾ ಇಲ್ಲ.
ಸಿನಿಮಾ ಬಳ್ಳಾರಿ ಮಾತುಗಳ ಸಿನಿಮಾ. ಹಾಡುಗಳು ಕೂಡ ಬಳ್ಳಾರಿ ಆ, ನುಡಿನಲ್ಲಿದೆ ಒಂದು ಹಾಡು. ಆ, ಒಲವು ಬ- ಬಳಗ ಅನ್ನೋದು ಆ, ನನ್ನ ಗೆಳೆಯರ, ಗುರುಗಳ ಮತ್ತು ನನ್ನ ಮನೆಯವರ, ಆ, ಅವರೆಲ್ಲರ ಅಕ್ಕರೆಯಿಂದ ಕಟ್ಟಿರೋ ಆ, ಬಳಗ ಅದು. ಆ ಬಳಗ ಒಲವು ಸಿನಿಮಾ ಮೂಲಕ ಮೊದಲನೇ ಸಿನಿಮಾನ ಕಟ್ತಾ ಇದೆ, ಅಮರ ಪ್ರೇಮಿ ಅರುಣ್ ಅನ್ನೋದು. ಆ, ಈ ಸಿನಿಮಾನ ನಾವು ಆ, ಐವತ್ನಾಲ್ಕು ದಿನಗಳ ಕಾಲ ಬಳ್ಳಾರಿ ಸುತ್ತಮುತ್ತ ಅದೇ ನುಡಿಯಲ್ಲಿ ಶೂಟ್ ಮಾಡಿದ್ದೀವಿ. ಆ, ಆ ನಿಟ್ಟಿನಲ್ಲಿ ಅಮರ ಪ್ರೇಮಿ ಅರುಣ್ ಮೊದಲನೇ ಸಿನಿಮಾ, ಅಂದರೆ ಬಳ್ಳಾರಿ ಸೊಗಡು ಮತ್ತು ಬಳ್ಳಾರಿ ಸೀಮೆಯಲ್ಲೇ ಶೂಟ್ ಮಾಡಿರೋ ಮೊದಲನೇ ಕನ್ನಡ ಸಿನಿಮಾ. ಹಾಗಾಗಿ ನಾವು ಅದನ್ನು ನಮ್ಮ ಪ್ರಚಾರಗಳಲ್ಲಿ, ಸುದ್ದಿಗಳಲ್ಲಿ ಅದನ್ನು ಬಳಸ್ಕೊತಿದ್ದೀವಿ, ಫಸ್ಟ್ ಕನ್ನಡ ಸಿನಿಮಾ ಬಳ್ಳಾರಿ ಸೊಗಡಿಂದು ಅಂತ ಅದು. ಆಮೇಲೆ ಆ, ಒಟ್ಟು ಆರು ಹಾಡುಗಳಿದ್ದಾವೆ. ಅದರಲ್ಲಿ ಎರಡು ಹಾಡುಗಳನ್ನು ಯೋಗರಾಜ್ ಭಟ್ ಸರ್ ಬರೆದಿದ್ದಾರೆ. ಒಂದು ಒಲವಲ್ಲಿ ಆ, ಮುಳುಗಿ ಹೋಗಿ ಮೇಲೆ ಬರೋಕ್ಕೆ ಕಷ್ಟಪಡ್ತಿರೋ ಒಬ್ಬ ಹುಡುಗನ ಹಾಡು, ಮತ್ತು ಇನ್ನೊಂದು ಒಲವಲ್ಲಿ ಮುಳುಗಿದ್ದು ಮುಳುಗಬೇಕು ಅಂತ ಅಂದ್ಕೊಂಡಿರೋ ಹುಡುಗಿ ಹಾಡು. ಅವೆರಡನ್ನು ಯೋಗರಾಜ್ ಭಟ್ ಸರ್ ಬರೆದಿದ್ದಾರೆ. ಆಮೇಲೆ ನಾವು ಕಾಣುವ ಅಥವಾ ನಾವು ಒಂದೇ ಸಲ ಕಂಡ ಒಂದಷ್ಟು ಮುಖಗಳು ನಮ್ಮನ್ನು ಕಾಡ್ತಿರತ್ತೆ. ಅದನ್ನು ತುಂಬ ಚೆನ್ನಾಗಿ ಆ, ಒಂದು ಹಾಡಿನ ಮೂಲಕ ನಮಗೆ ಕಟ್ಕೊಟ್ಟಿದ್ದಾರೆ ಜಯಂತ್ ಕಾಯ್ಕಿಣಿ ಸರ್, ಒಮ್ಮೆ ನೋಡಿದ ಮುಖ ತುಂಬ ಕಾಡಿದೆ ಅಂತ. ಇನ್ನು ಮೂರು ಹಾಡುಗಳು ಅಂದರೆ ಹುಡುಕಾಟದ ಹಾಡುಗಳು. ಇಲ್ಲಿ ಹೆಂಗೆ ಅರುಣ್ ಹುಡುಕ್ತಿರ್ತಾನೋ ಹಾಗೆ ಆ, ಅವನ ಹಾಡುಗಳು ಕೂಡ ಆ, ಒಲವನ್ನು ಹುಡುಕ್ತಾ ಇರ್ತವೆ. ಆ, ಅಂತ ಮೂರು ಹಾಡುಗಳಿದ್ದಾವೆ. ಒಂದು ಎಳೆತನದಲ್ಲಿ ಬರುವ ಹಾಡು, ಆ, ಅದಾದಮೇಲೆ ಒಂದು ಮನೆತನದ ಒಂದು ಹಾಡಿದೆ. ಅಂದರೆ ಅಪ್ಪ, ಅಮ್ಮ ಮತ್ತು ಅಜ್ಜಿ ಸೇರಿ ಮೊದಲೇ ಹೇಳಿದಂಗೆ ಎರಡು ಈ ಅರುಣ್ ಮತ್ತು ಕಾವ್ಯ ಅಷ್ಟೇ ಕತೆ ಅಲ್ಲ ಇದು, ಅವರ ಮನೆಗಳನ್ನ ಮನೆಗಳವರು ಕೂಡ ಕತೆ ಇದು. ಆ, ಆ ಅರುಣ್ ಆ, ಮನೆಯವರು ಇವನಿಗೆ ಹುಡುಗಿ ಹುಡುಗಿನ ಹುಡುಕೋದು ಒಂದು ಹಾಡಿದೆ, ಅದನ್ನು ನಾನೇ ಬರೆದಿದ್ದೀನಿ. ಆಮೇಲೆ ಇನ್ನೊಂದು ಹಾಡು ನಮ್ಮ ಬಳ್ಳಾರಿ ಸೀನಾ ಅವರು ಅರುಣ್ ನಿಮಗೆ ಟೀಸರಲ್ಲಿ ಹೇಳ್ದಂಗೆ ಸಾವಿರ ವರ್ಷಗಳು ಉರುಳಿದರೂ ಹಳೆಯ ಹುಡುಗಿಯ ನೆನಪಲ್ಲೇ ಇರುವ ಅರುಣ್, ಅಮರ ಪ್ರೇಮಿ ಅರುಣ್. ಆದರೆ ಈಗ ಯಾವುದೋ ಒಬ್ಬ ಹುಡುಗಿಗೆ ತುಂಬ ಫಿಕ್ಸ್ ಆಗಿದ್ದೀನಿ ನಾನು, ಇವಳಿಗೆ ಪ್ರಪೋಸ್ ಮಾಡಬೇಕು ಅಂತ. ಅದಕ್ಕಿಂತ ತುಂಬ ಚೆನ್ನಾಗಿರೋ ಹುಡುಗಿ ಅನಿಸ್ತು ಅಂತಂದರೆ ಟಕ್ ಅಂತ ರೂಟ್ ಚೇಂಜ್ ಮಾಡಿ ಅವಳಿಗೆ ಹೋಗಿ ಪ್ರಪೋಸ್ ಮಾಡುವ ಇನ್ಸ್ಟಂಟ್ ಲವರ್ ಬಳ್ಳಾರಿ ಸೀನಾ ಅವರು, ಅವ್ರದ್ದೊಂದು ಹಾಡಿದೆ, ಬಾ ಮಗ ಬಾ ಮಗ ಲವ್ ಮಾಡೋ ಏಜು ಬಂದಿದೆ ಅಂತ. ಅದನ್ನು ನಾನೇ ಬರೆದಿದ್ದೀನಿ. ಎರಡು ಹಾಡುಗಳು ಇವು. ಆ, ಇದೆಲ್ಲದನ್ನು ತುಂಬ ತುಂಬ ಅಚ್ಚುಕಟ್ಟಾಗಿ ನಮಗೆ ಕಟ್ಕೊಟ್ಟಿರೋದು ನಮ್ಮ ಕಿರಣ್ ರವೀಂದ್ರನಾಥ್ ಸರ್ ಅವರು. ಆ, ಅವರಿಗೆ ಇದು ಆ, ಐದನೇ ಸಿನಿಮಾ. ಇದಕ್ಕೂ ಹಿಂದೆ ಅವರು ಫಸ್ಟ್ ರ್ಯಾಂಕ್ ರಾಜು, ರಾಜು ಕನ್ನಡ ಮೀಡಿಯಂ, ಕೃಷ್ಣ ತುಳಸಿ ಈ ಥರದ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಕೆಲಸ ಮಾಡಿದ್ದಾರೆ. ಅವರು ನಮ್ಮ ಜೊತೆಯಾಗಿರೋದು ನಮಗೆ ದೊಡ್ಡ ಹೆಮ್ಮೆ, ದೊಡ್ಡ ಹೆಮ್ಮೆ.
ಇದ್ರ ಜೊತೆಗೆ ಆ, ಇದರದ್ದು ಸಿನಿಮಾಟೋಗ್ರಫಿ ಮಾಡಿದರು ಪ್ರವೀಣ್ ಎಸ್ ಅಂತ, ಪ್ರವೀಣ್ ಶಂಭುಲಿಂಗಂ ಅಂತ. ಅವರು First Rank Raju, Yellow Gangs, Yellow Board ಈ ಥರದ ಸಿನಿಮಾಗಳು ಮಾಡಿದರು. ಸೌತ್ ಇಂಡಿಯನ್ ಹೀರೋ ಅವರು ನಮಗೆ ಜೊತೆಯಾಗಿದ್ದಾರೆ. ಆಮೇಲೆ ನಮ್ಮ ಸಿನಿಮಾನ ಜೋಡಿಸಿರೋದು ಅಂದರೆ ಎಡಿಟರು ಅವರು ಮನು ಶೇಡ್ಗಾರ್ ಅಂತ. ಆ, ಪೆಪೆ ಮಾಡಿದರು ಇತ್ತೀಚಿನ ಸಿನಿಮಾ ಅವ್ರದ್ದು. ಅವರು ಈಗ ರೈಸ್ ಆಫ್ ಅಶೋಕ ಅಂತ ಸತೀಶ್ ನೀನಾಸಂ ಅವ್ರದ್ದು ಸಿನಿಮಾನ ಅವರೇ ಡೈರೆಕ್ಟ್ ಮಾಡ್ತಿದ್ದಾರೆ ಇವಾಗ. ಸೊ ಅವರು ಮನು ಶೆಟ್ಗಾರ್ ಅಂತ. ಆ, ಚಮಕ್ ಮಾಡಿದ್ರು ಹಿಂದೆ, ಅವರು ನಮ್ಮ ಎಡಿಟರ್. ಮೊದಲೇ ಹೇಳಿದಂತೆ ಐವತ್ನಾಲ್ಕು ದಿನಗಳ ಕಾಲ ಬಳ್ಳಾರಿ ಸುತ್ತಮುತ್ತ ಇದನ್ನು ಶೂಟ್ ಮಾಡಿದ್ದೀವಿ. ಆ, ಸಿರಿವಾರ, ಮೋಕ, ಅಲ್ಕುಂದಿ ಈ ಥರದ್ದು ಊರುಗಳು ಸುತ್ತಮುತ್ತ. ಆಮೇಲೆ ಬಳ್ಳಾರಿ ನಗರನೇ ತುಂಬ ಬೇಸಾಗಿ. ಯಾಕೆ ಬಳ್ಳಾರಿ ನಗರ ಅಂತ ಕೇಳಿದ್ರೆ, ಆ, ಕಥೆಯ ಭಾಗವಾಗಿ ಬಳ್ಳಾರಿನ ಅಥವಾ ಒಂದು ಊರನ್ನು ಬಳಸ್ಕೊಳ್ಳೋಕ್ಕೆ ನಮಗೆ ಬೇಕಾಗಿತ್ತು. ಆ ಊರು ನನಗೆ ಗೊತ್ತಿರೋ ಊರೇ ಆಗಿರೋದ್ರಿಂದ ನಾನು ಅದ ಬಳ್ಳಾರಿನಲ್ಲೇ ಅದನ್ನು ಮಾಡಿದ್ವಿ. ಕಪ್ಪಗಲ್ಲು, ಸಿರಿವಾರ ಅಂತ ಊರುಗಳಲ್ಲಿ ಆ, ಮಾಡಿದ್ದೀವಿ. ಇಡೀ ಬಳ್ಳಾರಿ ಸೀಮೆ ಅಂದರೆ ನಾವು ಶೂಟ್ ಮಾಡುವಾಗ ಇದು ಬಳ್ಳಾರಿ ಜಿಲ್ಲೆ ಆಗಿತ್ತು. ಈಗ ಅದು ಹೊಸಪೇಟೆ, ಅಂದರೆ ವಿಜಯನಗರ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆ ಅಂತ ಇಡೀ ಅಖಂಡ ಬಳ್ಳಾರಿಯನ್ನು ಎರಡು ಭಾಗ ಮಾಡಿದ್ದಾರೆ, ಎರಡು ಭಾಗ ಆಗಿದೆ. ಆ, ಹಂಗಾಗಿ ನಾವು ಬಳ್ಳಾರಿ ಸೀಮೆ ಅಂತ ಹೇಳ್ಕೊತಿದ್ದೀವಿ. ಓ, ಇಡೀ ಬ ಬಳ್ಳಾರಿ ಸೀಮೆ ಅಂದಾಗಲೆಲ್ಲ ಆ, ಇಡೀ ಬಳ್ಳಾರಿ ಸೀಮೆ, ಎರಡು ಬಳ್ಳಾರಿ ಜಿಲ್ಲೆಗಳು ಮತ್ತು ಸುತ್ತಮುತ್ತಲಿನ ಊರುಗಳು. ಯಾಕಂದರೆ ರಾಯಚೂರು, ಕೊಪ್ಪಳ, ಗಂಗಾವತಿ, ಈ- ದಾವಣಗೆರೆವರೆಗೂ ಈ ಸುತ್ತಮುತ್ತಿನ ಸೊಗಡೆಲ್ಲ ನಮ್ಮ ಮಾತುಗಳಲ್ಲಿ, ನಮ್ಮ ಸಿನಿಮಾದ ಮಾತುಗಳಲ್ಲಿ ಬರುತ್ತೆ. ಆ, ಒಂದು ವಿಶೇಷ ಏನಂದರೆ ಇಲ್ಲಿನ ಯಾವ ಆ್ಯಕ್ಟರ್ಗಳು ಕೂಡ ಆ, ಬಳ್ಳಾರಿ ಆ, ಅವರಲ್ಲ, ಮ ಇವರೊಬ್ಬರನ್ನು ಬಿಟ್ಟು, ಮರಿಯಮ್ಮನಹಳ್ಳಿ ಅವರು, ಮಂಜಮ್ಮ ಜೋಗತಿ ಅವ್ರನ್ನ ಬಿಟ್ಟು. ಅವರು ಎಷ್ಟು ತುಂಬ ಅಚ್ಚುಕಟ್ಟಾಗಿ ಅಲ್ಲಿನ ನುಡಿಯನ್ನು ಕಲಿತು ಅದೇ ರಾಗದಲ್ಲಿ, ಅಂದರೆ ಪದಗಳನ್ನು ಹಿಡಿದು ಬಿಡ್ತಾರೆ ಸುಮಾರು ಜನ ಹಾಡಿಗರು, ಆದರೆ ಅಂದರೆ ಆ್ಯಕ್ಟರ್ಸ್, ಆದರೆ ಆ ರಾಗನ ಹಿಡಿಯಲ್ಲ ಡೈಲಾಗ್ಗಳಲ್ಲಿ. ನಾನು ಸುಮಾರು ಸಿನಿಮಾಗಳಲ್ಲಿ ಕಂಡಿದ್ದೆ. ಆ, ಅದನ್ನ ಎಲ್ಲೂ ತಪ್ಪದಂಗೆ ತುಂಬ ಚೆನ್ನಾಗಿ ಹಿಡಿದು ಕೆಲಸ ಮಾಡಿದ್ದಾರೆ ಇವರೆಲ್ಲರೂ. ಅದಕ್ಕೆ ಅವ್ರಿಗೆ ದೊಡ್ಡ ನಾನು ಹೇಳ್ತೀನಿ. ಆ, ಇದ್ರ ಜೊತೆಗೆ ಅದೇ ಮೊದಲೇ ಹೇಳಿದಂಗೆ ನಿಮಗೆ ಇದು ಅರುಣ್ ಮತ್ತು ಕಾವ್ಯ ಅವರು ಗಂಡಿನ ಕಡೆಯವರು ಹೆಣ್ಣಿನ ಕಡೆಯವರು ಅಂತ ನಾವು ಮಾತಾಡಿದ್ರೆ, ಹೆಣ್ಣಿನ ಕಡೆ ಹೆಣ್ಣಿನ ಕಡೆ ಅಜ್ಜಿಯವರು ಆ, ರಾಧಾ ರಾಮಚಂದ್ರ ಅವರು, ಗಂಡಿನ ಕಡೆ ಅಜ್ಜಿಯವರು ಶಿವಮೊಗ್ಗದಲ್ಲಿದ್ದಾರೆ. ಆ, ಆಮೇಲೆ ಗಂಡಿನ ತಂದೆ ಅಂದರೆ ಅರುಣನ ಅಪ್ಪನಾಗಿ ಬಾಲರಾಜ್ ವಾಡಿ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಅವ್ರ ಜೊತೆಗೆ ರೋಹಿಣಿ ರಾಜ್ ಅವರ ಅಮ್ಮ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಆ, ಕಾವ್ಯ ಅವರ ತನ್ ಆ, ತಂದೆಯಾಗಿ ಚನ್ನಬಸಪ್ಪ ಕಾಳೆ ಅಂತ ಅವರು, ಆಮೇಲೆ ಸುನಂದ ಹೊಸಪೇಟೆ ಅವರು ಅವರು ಆ್ಯಕ್ಟ್ ಮಾಡಿದ್ದಾರೆ. ಆ, ಮೊದಲನೇ ಸಲ ಅಂದರೆ ನಾನು ಅಂದರೆ ಸಿನಿಮಾಗಳನ್ನು ನೋಡ್ತಾ ನೋಡ್ತಾ ಆದಾಗ ಗೊತ್ತಾಗಿದೆ ಏನಂದರೆ, ಮೆಡಿಕಲ್ ರೆಪ್ ಆಗಿ ಮೊದಲನೇ ಸಲ ಒಬ್ಬ ಒಬ್ಬ ಹೀರೋ ಆ್ಯಕ್ಟ್ ಮಾಡ್ತಿರೋದು. ಸೊ ಮೆಡಿಕಲ್ ರೆಪ್ ಅರುಣ್ ಅವರು. ಅಂದರೆ ಒಂದು ಸಿನಿಮಾದಲ್ಲಿ ನೋಡಿದೆ ನಾನು, ಆ, ಬೆಂಗಳೂರು ಮೈಲ್ ಅಂತ ಒಂದು ಅಣ್ಣವ್ರ ಸಿನಿಮಾ ಇದೆ, ಅಣ್ಣವ್ರದ್ದು ಸಿನಿಮಾ ಇದೆ ಒಂದು. ಅದರಲ್ಲಿ ಅಣ್ಣವರು ಒಂದು ಮಾತು ಹೇಳ್ತಾರೆ, ಅಂದರೆ ನಾನು ಮೆಡಿಕಲ್ ರೆಪ್ ಅಂತ ಆ ಸಿನಿಮಾದಲ್ಲಿ ಸುಳ್ಳು ಹೇಳ್ತಾರೆ ಅಣ್ಣವರು, ಅಂದರೆ ಅವರು ಸಿ I D ಆಗಿರ್ತಾರೆ ಅದರಲ್ಲಿ. ಸೊ ಇಲ್ಲಿ ನಿಜವಾದ ಆನ್ ಸ್ಕ್ರೀನಲ್ಲಿ ನಮ್ಮ ಮೆಡಿಕಲ್ ರೆಪ್ ಕೂತಿದ್ದಾರೆ. ಸೊ ಮೊದಲ ಮೆಡಿಕಲ್ ರೆಪ್ ಆಗಿ ಕೆಲಸ ಮಾಡ್ತಿರೋದು.
ಆ, ಯೋಗರಾಜ್ ಭಟ್ ಸರ್, ಇವರೆಲ್ಲರೂ ಹರಸಿದ್ರು. ನನ್ನ ಜೊತೆಗೆ ಹಿಂದೆ ಎಲ್ಲ ಕೆಲಸ ಮಾಡಿದ ಸುಮಾರು ಜನ ಆ್ಯಕ್ಟರ್ಗಳು ಬಂದಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ದೊಡ್ಡ ನನ್ನಿ ಹೇಳ್ತೀನಿ. ಡೈರೆಕ್ಟರ್ಗಳು, ಅಸೋಸಿಯೇಟ್ ಡೈರೆಕ್ಟರ್ಗಳೆಲ್ಲ ಬಂದಿದ್ದಾರೆ. ಆ, ಒಲವಿನಿಂದ ಇಲ್ಲಿ ಬಂದು ಹರಸ್ತಾ ಇರೋ ನಿಮಗೆಲ್ಲರಿಗೂ ದೊಡ್ಡ ಶರಣು ಹೇಳ್ತೀನಿ. ಆ, ನಮ್ಮ ಅರವಿಂದ್ ಕೂಡ ಬಂದಿದ್ದಾನೆ, ನಮ್ಮ ಕಹಿ ಸಿನಿಮಾ ಡೈರೆಕ್ಟರ್ ಬಂದಿದ್ದಾರೆ. ಸೊ ನಮ್ಮ ಪುಕ್ಸಟ್ಟೆ ಲೈಫು ಅರವಿಂದ್ ಕುಪ್ಲಿಕರ್ ಬಂದಿದ್ದಾರೆ.
ಎಲ್ಲ ಕಲಾವಿದರಿಗೂ, ಮುಂದೆ ಇರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೂ, ಸಂಗೀತ ನಿರ್ದೇಶಕರಿಗೂ, ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ತುಂಬ ಜನ ಬಂದಿದ್ದಾರೆ ಕಲಾವಿದರು, ಕಲೆಯ ಆರಾಧಕರು, ಕಲಾ ಪೋಷಕರು, ಕನ್ನಡವನ್ನು ಉಳಿಸ್ತಕ್ಕಂಥ, ಕನ್ನಡವನ್ನು ಬೆಳೆಸ್ತಕ್ಕಂಥ ಮನಸ್ಸುಗಳು ಇಲ್ಲಿದ್ದಾವೆ ನಾಲ್ಕು ಗೋಡೆ ಮಧ್ಯೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಆ, ಅಂತರಾತ್ಮಕ್ಕೆ ಶರಣು ಶರಣು ಶರಣು. ನನಗೆ ಇವತ್ತು ಇಲ್ಲಿಗೆ ಬರಬೇಕಾದ್ರೆ ನಾನು ಬೆಳಗ್ಗೆನ ಐದು ಗಂಟೆಗೆ ಎದ್ದು ಇಲ್ಲಿಗೆ ಬಂದೆ. ನಾನು ಕರೆಕ್ಟು ನೀನು ಮೆಸೇಜ್ ಹಾಕಿದ್ದೆ ರಾತ್ರಿ, ರಾತ್ರಿ ಹಾಕಿದ್ನೋ ಬೆಳಗ್ಗೆ ಹಾಕಿದ್ದೆ, ನಾನು ಟೈಮ್ ನೋಡಿಲ್ಲ. ಆ, ಹತ್ತುವರೆಗೆ ಇಲ್ಲಿರ್ಬೇಕಮ್ಮ ಅಂತ ಹೇಳಿದ್ದ. ಹಂಗಾಗಿ ನಾನು ಹತ್ತು ಗಂಟೆಗೆ ಇದ್ದೆ. ಇಲ್ಲಿರ್ತಕ್ಕಂಥ ಚಿಕ್ಕ ಪುಟ್ಟ ಕಲಾವಿದರಿಗೆಲ್ಲ ಹೇಳೋದೇನೆಂದರೆ, ಸಮಯ ಪ್ರಜ್ಞಾವಂತರಾಗಿರಿ. ಸಮಯಕ್ಕೆ ನಾವು ಗೌರವ ಕೊಟ್ಟರೆ ಮುಂದೊಂದು ದಿನ ಮಂಜಮ್ಮನಿಗೆ ಕೊಟ್ಟಂಥ ಗೌರವ ಆ ಸಮಯ ಕೊಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಸಮಯ ಪ್ರಜ್ಞಾವಂತರಾಗಿ ಬದುಕಿ ಬಾಳ್ರಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಪ್ರವೀಣ್ ಕುಮಾರ್ ಒಂದು ಒಳ್ಳೆಯ ಸಿನಿಮಾವನ್ನು ಮಾಡಿದ್ದಾರೆ. ಯಾಕೆ ಪದೇ ಪದೇ ಕನ್ನಡ ಸಿನಿಮಾ ಕನ್ನಡ ಸ- ಆ, ಅಂತ ಹೇಳ್ತಾ ಇದ್ದಾನಂದರೆ, ಇಲ್ಲಿ ಕೆಲವೊಬ್ರಿಗೆ ಅನಿಸಿರ್ಬೋದು, ಇಷ್ಟು ದಿವಸ ಕನ್ನಡ ಸಿನಿಮಾ ಅಲ್ವಾ ಮಾಡಿದ್ದು, ಇವರೇ ಫಸ್ಟ್ ಮಾಡಿದ್ದಾರೆ ಕನ್ನಡ ಸಿನಿಮಾ ಅಂತ. ಅಂದರೆ ಅದರಲ್ಲಿ ಹೆಚ್ಚು ಆ, ಕನ್ನಡದಲ್ಲಿ, ಆ, ನಮ್ಮ ಬಳ್ಳಾರಿಯ ಭಾಷೆಯಲ್ಲಿ, ನಮ್ಮ ಅವಳಿ ಜವಳಿ ಇವಾಗ ಅವಳಿ ನಗರಗಳಾಗಿದ್ದಾವೆ, ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆ. ಆ, ಆ ಭಾಷೆಯನ್ನು ಇಟ್ಕೊಂಡು ಕಷ್ಟಪಟ್ಟು ಬರೆದು, ಇಷ್ಟಪಟ್ಟು ಪ್ರೀತಿಯಿಂದ ಆ ಒಂದು ಡೈಲಾಗ್ಗಳನ್ನು ಬರೆದು, ಕಲಾವಿದರಿಗೆ ತಾನು ಮನಸ್ಸಲ್ಲಿ ಏನಿದೆ, ಯಾವ ಶೈಲಿಯಲ್ಲಿ ಹೇಳ್ಬೇಕು, ಯಾವ ಅಭಿನಯದಲ್ಲಿ ಹೇಳ್ಬೇಕು ಅನ್ನೋದನ್ನು ತುಂಬ ಕಷ್ಟಪಟ್ಟು ಮಾಡಿದ್ದಾನೆ. ಈ ಚಿತ್ರವನ್ನು ಅಮರ ಅಮರ ಅಮರ್ ಅಮರ ಪ್ರೇಮಿ ಅರುಣ್ ಅಮರ ಪ್ರೇಮಿ ಅರುಣ್ ಇಲ್ಲಿದ್ದಾನೆ. ಆ, ಹರೀಶ್ ಶರ್ವ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಇಲ್ಲಿರ್ತಕ್ಕಂಥವ್ರು ದೀಪಿಕಾ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ತುಂಬ ಒಳ್ಳೆಯ ಅದ್ಭುತ ಕಲಾವಿದರು. ಮತ್ತು ಸಂಗೀತವನ್ನು ಇವತ್ತೇ ನಾನು ಕೇಳಿದ್ದು ಅದೊಂದಷ್ಟು ಸಂಗೀತನ, ಅದು ತುಂಬ ಚೆನ್ನಾಗಾಗಿದೆ. ಇಂಥ ಒಂದು ಸಿನಿಮಾಗಳು ಮತ್ತೆ ಮತ್ತೆ ಬರ್ತಾ ಇರಬೇಕು. ಇಲ್ಲಿ ಮಾಧ್ಯಮದವರು ತುಂಬ ಇದ್ದೀರಿ. ಇಂಥ ಸಿನಿಮಾಗಳಿಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟು, ಹೆಚ್ಚಿನ ಒಂದು ಪ್ರಚಾರವನ್ನು ಕೊಟ್ಟು ಈ ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಡಬೇಕು. ಇವಾಗ ಸಿನಿಮಾಗಳು ಸರಿಯಾಗಿ ನಡೀತಾ ಇಲ್ಲೋ ಅಥವಾ ನಾವೇ ಸರಿಯಾಗಿ ಕೊಡ್ತಾ ಇಲ್ವೋ ಅದು ಅರ್ಥನೇ ಆಗ್ತಾ ಇಲ್ಲ. ಈಗಿನ ಜನಗಳಿಗೆ ಹೆಂಗೆ ಅರ್ಥ ಮಾಡ್ಕೋಬೇಕಂತ ಅನಿಸ್ತಾನೆ ಇಲ್ಲ. ಅಂತ ಒಳ್ಳೊಳ್ಳೆ ಕತೆ. ನಾವು ಮೊನ್ನೆ ಒಂದು ಕುಬುಸ ಅನ್ನೋದು ಒಂದು ಸಿನಿಮಾ ಮಾಡಿದ್ವಿ, ಅದ್ಭುತ ಕತೆ. ಇವರೇ ಕುಮ್ಮು ವೀರಭದ್ರಪ್ಪ ಅವ್ರ ಕಾದಂಬರಿ ಆಧಾರಿತ. ಅದು ಬೆಂಗಳೂರು ಥಿಯೇಟ್ರೇ ಸಿಗಲಿಲ್ಲ, ಬೆಂಗಳೂರಲ್ಲಿ ಥಿಯೇಟ್ರೇ ಸಿಗಲಿಲ್ಲ. ಎಷ್ಟು ಒಂದು ಒಳ್ಳೆ ಸಿನಿಮಾ. ಅಂಥ ಒಳ್ಳೆ ಸಿನಿಮಾಗಳನ್ನು ಕೊಟ್ಟರು ಸಹ ಯಾಕೆ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ದಯವಿಟ್ಟು ಮಾಧ್ಯಮದ ಮುಖಾಂತರ ಇಡೀ ನಮ್ಮ ಕನ್ನಡ ಜನತೆಗೆ ನಾನು ಕೇಳ್ಕೊಳ್ಳೋದೇನೆಂದರೆ, ಕನ್ನಡವನ್ನು ಉಳಿಸ್ರಿ, ಕನ್ನಡವನ್ನು ಬೆಳೆಸ್ರಿ, ಕಲಾವಿದರನ್ನು ಬೆಳೆಸಿ, ಕಲಾವಿದರನ್ನು ಉಳಿಸಿ, ನಮ್ಮ ಕಲೆಯನ್ನು ಬೆಳೆಸಿ ಅಂತ ಹೇಳೋದಕ್ಕೆ ಖುಷಿಯಾಗುತ್ತೆ. ನೀವು ಇವತ್ತು ಸಿನಿಮಾ ಬಂತು ಅಂದರೆ ನಾಳೆ ನಾಡಿದ್ದೆ ಮೊಬೈಲ್ ಹಿಡ್ಕೊಂಡು ಮೊಬೈಲಲ್ಲಿ ಚೆಕ್ ಮಾಡ್ತಾರೆ ಈಗಿನ ಮಕ್ಕಳೆಲ್ಲ, ಬಂತ ಯೂಟ್ಯೂಬಲ್ಲಿ ಅಂತ. ನಮ್ಮ ಕುಬ್ಸ ಸಿನಿಮಾ ಹಂಗೆ ಮಾಡಿದ್ರು. ನಾವಿನ್ನೂ ಅದನ್ನು ಇದನ್ನೇ ಮಾಡಿಲ್ಲ, ಬಿಡುಗಡೆ ಆಗಿ ಒಂದು ವಾರ ಆಗಿಲ್ಲ, ಥಿಯೇಟರ್ ಪ್ರಿಂಟ್ ಬಿಟ್ಬಿಟ್ರಲ್ಲ ಯೂಟ್ಯೂಬಿಗೆ, ಯಾರು ಬಿಟ್ರೇನೋ, ಅವ್ನು ಲಕ್ಷಾಂತರ ದುಡ್ಡು ಹಾಕ್ತಾನೆ, ಅವ್ನ ಗತಿ ಏನಾಗಬೇಕು? ಇಂಥ ಒಂದು ಎಲ್ಲ ನಡೀತಾ ಇರ್ತವೆ. ಆ ಥರದ್ದು ನಡಿಬಾರ್ದು. ನಾನೊಬ್ಬ ತೃತೀಯ ಲಿಂಗಿಯಾಗಿ, ನಾನೊಬ್ಬ ಜೋಗತಿಯಾಗಿ ನಾನೆಲ್ಲರನ್ನೂ ಕೇಳ್ಕೊಳ್ಳೋದೇನೆಂದರೆ, ಕಲಾವಿದರನ್ನ ಉಳಿಸ್ರಿ, ಕಲಾವಿದರನ್ನ ಬೆಳೆಸ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಅಮರ ಪ್ರೇಮಿ ಅರುಣ್ ಅಲ್ಲಿ ಪೋಸ್ಟರ್ ನೋಡ್ತಾ ಇದ್ದೀರಾ. ನಮ್ಮ ಬಳ್ಳಾರಿ ಹರಪನಹಳ್ಳಿ ಅಂತ ಒಂದು ಬಸ್ ಇದೆ, ಕನ್ನಡ ಮಾತಾಡುವಂಥ ಒಂದು ಆಟೋ ನಿಲ್ಲಿಸಿದ್ದಾರೆ. ನಮ್ಮ ಬಳ್ಳಾರಿಯ ಏಕಶಿಲಾ ಬೆಟ್ಟ, ನಮ್ಮ ಕರ್ನಾಟಕದಲ್ಲಿ ಏಕಶಿಲಾ ಬೆಟ್ಟ ಅಂದರೆ ನಮ್ಮ ಬಳ್ಳಾರಿಯಲ್ಲೇ ಇರೋದು. ಆ ಒಂದು ಏಕಶಿಲಾ ಬೆಟ್ಟವನ್ನು ತೋರಿಸಿದ್ದಾರೆ. ಆಮೇಲೆ ಕನಕದುರ್ಗಾ ಮಾತೆಯನ್ನು, ದುರ್ಗಮ್ಮನ ದೇವಸ್ಥಾನದಲ್ಲಿ ಆವರಣದಲ್ಲಿರ್ತಕ್ಕಂಥ ದೊಡ್ಡ ಪ್ರತಿಮೆ, ಆಮೇಲೆ ರೈಲ್ವೆ ಜಂಕ್ಷನ್ ತೋರಿಸಿದ್ದಾರೆ. ಎಷ್ಟು ಒಂದು ಅದ್ಭುತ. ಈ ಪೋಸ್ಟ್ರಲ್ಲೇ ಒಂದು ಕಥೆಯ ಅಡಗಿದೆ ಅಂತ ಒಂದು ಕಥೆನ ನಮ್ಮ ಪ್ರವೀಣ್ ಅವರು ಅದನ್ನು ಮಾಡಿದ್ದಾರೆ. ಎಲ್ಲರೂ ಭಕ್ತಿಯಿಂದ, ಶ್ರದ್ಧೆಯಿಂದ, ಪ್ರೀತಿಯಿಂದ ಮಾಡಿದ್ದಾರೆ. ಈ ಸಿನಿಮಾವನ್ನು ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡ್ರಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಇಡ್ತಾ ಇದ್ದೀನಿ.
ಇವತ್ತು ಭಾಳ ಸಂತೋಷದ ವಿಷಯ ಆ್ಯಕ್ಚುಲಿ, ಅಮರ ಪ್ರೇಮಿ ಅರುಣ್ದು ಒಂದು ಟೀಸರ್ ಬಿಡುಗಡೆ ಆಗ್ತಾ ಇದೆ. ಮಚ್ ಅವೈಟೆಡ್ ಆ್ಯಕ್ಚುಲಿ ನಮಗೆ ಎಲ್ಲರಿಗೂ, ಟೀಮ್ಗೆ ಇದು. ಡೈರೆಕ್ಟ್ರ್ ಅವ್ರದ್ದು ನಾನು ಫಸ್ಟ್ ಸ್ಟೋರಿ ಕೇಳಿದಾಗ ನಂಗೆ ತುಂಬ ಇಷ್ಟ ಇಷ್ಟ ಆಯಿತು. ಯೂಶ್ವಲಿ ಏನಾಗುತ್ತೆ, ನಾವು ಸಿನಿಮಾ ನೋಡ್ತಾ ಇದ್ದೀವಿ ಇತ್ತೀ ಇತ್ತೀಚೆಗೆ ಅದೇ ಮಾತಾಡ್ತಾ ಇದ್ವಿ. ಒಂದು ಚಿತ್ರದಲ್ಲಿ ಸ್ಟೋರಿ ಅನ್ನೋದು ಎಷ್ಟು ಮುಖ್ಯ ಅಂತಂದರೆ, ಸ್ಕ್ರೀನ್ ಪ್ಲೇ ಸ್ಟೋರಿ ಅನ್ನೋದು ಫಸ್ಟ್ ಹತ್ತು ನಿಮಿಷ ಸಿನಿಮಾ ನೋಡಿದಾಗೇ ನಾವು ಲಾಕ್ ಆಗಿಬಿಡ್ತೀವಿ ಸಿನಿಮಾಗೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು ಸಿನಿಮಾನ. ಹಾಗೆ ಸಿನಿಮಾದ ಎಲ್ಲ ಪಾತ್ರಗಳು ಭಾಳ ಚೆನ್ನಾಗಿದೆ. ಚಿತ್ರದಲ್ಲಿ ಒಟ್ಟು ಆರು ಹಾಡಿದೆ. ಆಮೇಲೆ ಹಾಡಿರುವಂಥವರೆಲ್ಲ ನಮ್ಮ ಕನ್ನಡದವರೇ. ಮತ್ತೆ ಹ್ಮ್, ಆ, ಚಿತ್ರ ನನಗೂ ತುಂಬ ಹತ್ರದ್ದು. ಏನಕ್ಕೆ ಅಂತಂದರೆ ನಾನು ಚಿತ್ರದುರ್ಗದವನು, ಹ್ಮ್, ಬಳ್ಳಾರಿಯಲ್ಲಿ ಆಗೋದು. ಒಂಥರ ಚಳ್ಳಕೆರೆ ಭಾಷೆ, ನಮ್ಮ ಬಳ್ಳಾರಿ ಭಾಷೆ ಭಾಳ ಹತ್ರ ಅನಿಸುತ್ತೆ ನನಗೆ ಆ್ಯಕ್ಚುಲಿ. ಹಾಗೆ ಮ್, ಚಿತ್ರಕ್ಕೆ ಸಪೋರ್ಟ್ ಮಾಡಿರೋಂಥ ಡಿ ಬೀಟ್ಸ್ ಶೈಲ ಶೈಲಜಾ ಮೇಡಮ್ ಅವ್ರಿಗೂ ತುಂಬ thanks ಹೇಳ್ತೀನಿ. ಆಮೇಲೆ ಚಿತ್ರದಲ್ಲಿ ವರ್ಕ್ ಮಾಡಿರೋಂಥ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರಿಗೂ ತುಂಬ thanks ಹೇಳ್ತೀನಿ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಎಲ್ಲ ಡಿಪಾರ್ಟ್ಮೆಂಟೂ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಸದಾ ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ನಾನು ಕೇಳ್ತೀನಿ. ಧನ್ಯವಾದಗಳು.
ನಾನೇನು ಬಲ ತುಂಬಿದ್ದೀನಪ್ಪ, ಇನ್ನು ಶುರು ಮಾಡಬೇಕು, ಎಲ್ಲ ನೀವು ಮಾಡಿರೋರು. ಎನಿವೇಸ್, ಪ್ರವೀಣ್ ನಮ್ಮ ಹುಡುಗ. ನಾ ಹಿಂದೆ ತುಂಬ ಒಂದು ಹತ್ತು ವರ್ಷದ ಹಿಂದೆ ಸಕ್ಕರೆ ಅಂತ ಸಿನಿಮಾ ಮಾಡಿದಾಗ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ ಹುಡುಗ. ಸೊ ಆವಾಗಿಂದ ಸುಮಾರು ಎರಡು ಸಾವಿರದ ಹನ್ನೆರಡು ಹದಿಮೂರು ಅಲ್ಲಪ್ಪ, ಆವಾಗಿಂದ ಪರಿಚಯ ಇರೋ ಹುಡುಗ. ಸೊ ನಮ್ಮ ಹುಡುಗ ಒಂದು ಸಿನಿಮಾ ಮಾಡಿದಾನೆ ಅಂದರೆ ಅವತ್ತಿಂದ ಶ್ರದ್ಧೆಯಿಂದ ಕೆಲಸ ಮಾಡುವ ಹುಡುಗ, ಅದನ್ನು ನೋಡ್ಕೊಂಡು ಬಂದಿದ್ದೀವಿ. ಸೊ ಪ್ರವೀಣಂಗೆ ಅವನ ಮಾಡುವ ಕೆಲಸಕ್ಕೆ ಸಪೋರ್ಟ್ ಮಾಡೋದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ. ಕಾಕತಾಳೀಯ ಅನ್ನೋ ಹಾಗೆ ಡಿ ಬೀಟ್ಸ್ ಅನ್ನೋ ಆಡಿಯೋ ಸಂಸ್ಥೆನ ನಾನು ಹ- ವಿ ಹರಿಕೃಷ್ಣ ಅವರು ನಡೆಸ್ತೀವಿ. ಸೊ ಪ್ರವೀಣ್ ಇದನ್ನು ಮಾಡೋದಾ ಅಂತ ಕೇಳಿದಾಗ ಅದಕ್ಕೆ ಮುಂಚೆನೇ ನಾನು ಹೇಳಿದ್ದೆ, ನಾ ಮಾ- ನಾ ಮಾಡ್ತೀನಪ್ಪ ಅಂತ. ಹಾಡು ಕೇಳಿಲ್ಲ ಏನಿಲ್ಲ, ಶುರು ಮಾಡ್ತೀನಿ ಅಂತ ಹೇಳಿದಾಗಲೇ ಆ ಮಾತು ಹೇಳಿದ್ದೆ. ಆ್ಯಂಡ್ ಪ್ರವೀಣ್ ಸಿನಿಮಾ ಮುಗಿದ ಮೇಲೆ ಬಂದು ಮಾತಾಡಿದಾಗ ಖಂಡಿತ ಮಾಡೋಣ ಅಂತ ಹೇಳಿದೆ. ಕಿರಣ್ ರ- ರವೀಂದ್ರನಾಥ್ ಅವರು ಈಗಾಗಲೇ ಹೆಸರು ಮಾಡಿರುವ music composer. Very happy to work with you, sir. So ಈಗಾಗಲೇ ಇವರು ಮಂಗಮ್ಮ ಜೋಗತಿ ಅವ್ರು ಹೇಳ್ದಂಗೆ ತುಂಬ ತುಂಬ ಇಂಪಾರ್ಟೆಂಟು ಮೀಡಿಯಾದವರು ಪ್ರಮೋಟ್ ಮಾಡಿ ಕನ್ನಡ ಸಿನಿಮಾನ. ಮತ್ತು ಎಲ್ಲರೂ ತುಂಬ ಶ್ರಮ ವಹಿಸಿ ಮಾಡಿರ್ತಾರೆ. ನಮ್ಮ ಯಂಗರ್ ಜನ್ರೇಷನ್ ಪ್ರವೀಣನ್ ಅಂಥವರು ತುಂಬ ಶ್ರದ್ಧೆಯಿಂದ ಕಥೆ ಬರ್ಕೊಂಡಿರ್ತಾರೆ, ಎಫರ್ಟ್ ಹಾಕಿ ಇಡೀ ತಂತ್ರಜ್ಞರು ಎಲ್ಲರೂ ಸಿನಿಮಾ ಮಾಡಿರ್ತಾರೆ. ಬಟ್ ಜನಕ್ಕೆ ತಲುಪ ತಲುಪಿಸುವ ಕೆಲಸವನ್ನ ಮಾಧ್ಯಮ ಇನ್ನ ಮಾಡ್ತಾ ಇದ್ದೀರಾ, ಮಾಡದೇ ಇದ್ರೆ ಎಲ್ರಿಗೂ ಗೊತ್ತಾಗೋದಿಲ್ಲ. ಇನ್ನೊಂದಷ್ಟು ಹೆಚ್ಚು ಸ್ವಲ್ಪ ಎಕ್ಸ್ಟ್ರಾ ಮಾರ್ಕ್ಸ್ ಕೊಟ್ಟು ನಮ್ಮ ಕನ್ನಡ ಸಿನಿಮಾ ಅಂತ ಪ್ರಮೋಟ್ ಮಾಡಿದ್ರೆ, ಹಾಗೆ ನಮ್ಮ ಜನ ಯೂಟ್ಯೂಬೋ ಅಥವಾ ಓ ಟಿ ಟಿನೋ ಟಿ ವಿಲೋ ನೋಡೋಕೆ ಮುಂಚೆ ಬಂದು ನೋಡಿದ್ರೆ ಹೊಸ ಪ್ರತಿಭೆಗಳು ಹುಟ್ಟಕ್ಕೆ, ಈ ಪ್ರೊಫೆಷನ್ನ ಪ್ರೊಫೆಷನ್ ಆಗಿ ತಗೊಂಡು ಮುಂದುವರಿಯೋಕ್ಕೆ ಸಹಾಯ ಆಗತ್ತೆ. ಹೋಪ್ಫುಲಿ ಅದು ಈ ಸಿನಿಮಾಗೆ ಎಲ್ಲರ ಸಹಕಾರ ಇರತ್ತೆ ಅಂತ ನಾನಾದರೂ ನಂಬಿದ್ದೀನಿ. ಧರ್ಮಣ್ಣ ಮತ್ತು ಈ ಇಬ್ಬರು ಹೆಣ್ಮಕ್ಳು ಆ್ಯಂಡ್ ಫಸ್ಟ್ ಟೈಮ್ ಹೀರೋ ಅಲ್ವಾ ನೀವು, ಹ- ಹರೀಶ್ ಅಲ್ಲ?
ಫಸ್ಟ್ ಟೈಮ್ ಕಹಿ ಸಿನಿಮಾ.
ಹಾಂ, ಓಕೆ.
ಅದ್ರಲ್ಲಿ ಒನ್ ಆಫ್ the lead. ಇದು ಫುಲ್ ಫ್ಲೆಡ್ಜ್ ಹೀರೋ ಆಗಿ
Okay okay so all the very best to all of you. ತುಂಬ ತುಂಬ ಒಳ್ಳೇದಾಗಲಿ. ಆ್ಯಂಡ್ ಇವರಂತೂ ಗೊತ್ತೇ ಗೊತ್ತು, ಪ್ರೂವನ್ ಆರ್ಟಿಸ್ಟ್, ನನ್ನ ಪ್ರೊಡಕ್ಷನ್ಸಲ್ಲೂ ಮಾಡಿದ್ದಾರೆ. He's too good. So ಎಲ್ಲರಿಗೂ ಒಳ್ಳೇದಾಗಲಿ. Praveen, all the very best, and D Beats will always support you, will always.
ಆಗಮಿಸ್ತಕ್ಕಂಥ ಪ್ರತಿಯೊಬ್ಬ ಕಲಾವಿದರಿಗೂ, ತಂತ್ರಜ್ಞರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನಾವು ಅಮರ ಪ್ರೇಮಿ ಅರುಣ ಮಾಡಿದಾಗ ನಮಗೆ ಪ್ರವೀಣ್ ಅಷ್ಟೊಂದು ಪರಿಚಯ ಇರಲಿಲ್ಲ. ಅಲ್ಲಿ ಹೋಗಿ ನಾವು ಕಳೆದ ಕಾಲ ಹೆಂಗಿತ್ತು ಅಂದರೆ, ನಾವೆಲ್ಲ ಎಲ್ಲೋ ಒಂದು ಪಿಕ್ನಿಕ್ಕಿಗೆ ಬಂದಿದ್ದೀವೇನೋ ಅಂತ. ಪ್ರತಿಯೊಬ್ಬರು ಎಷ್ಟರ ಮಟ್ಟಿಗೆ ನಮ್ಮನ್ನು ಆದರಿಸಿ, ಸ್ವೀಕರಿಸಿ ಮತ್ತು ಪ್ರತಿಯೊಂದು ಸಂದರ್ಭದಲ್ಲೂ ನಮಗೆ ಕೋಆಪ್ರೇಷನ್ ಕೊಟ್ಟು ನಮಗೆ ಅಲ್ಲಿ ಶೂಟಿಂಗ್ ಹೋಗಿದ್ದೀವಿ ಅಂತ ಯಾವತ್ತೂ ಅನ್ನಿಸ್ತೇ ಇರೋ ತರಹ ನಾವಲ್ಲಿ ಭಾಗವಹಿಸಿದ್ವು. ನಾನು ಕೇಳ್ತಾ ಇದ್ದೆ, ತಡವಾದರೂ ಹಾಲು ಕಾದಷ್ಟು ರುಚಿ ಅಂತ ಹೇಳ್ತಾರೆ, ಹಾಗೆ ನಿಮ್ಮ ಅಭಿಪ್ರಾಯದಲ್ಲಿ ಏನಾದ್ರು ಇದೆಯಾ ಪ್ರವೀಣ್ ಅಂತ ಕೇಳ್ತಾ ಇದ್ದೆ. ಯಾಕೆಂದರೆ ಎಲ್ಲೋ ನಮ್ಮ ಅರುಣ್ ಹೋಗಿ ತೆರೆ ಹಿಂದೆ ಸ ಔತ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರಲ್ಲ ಅಂತ ಈಗ ಹೇಳ್ತಾ ಇದ್ದೆ. ಹಾಗಾಗಿ ಸ್ವಲ್ಪ ತಡವಾದರೂ ಇಂಥ ಅದ್ಧೂರಿಯ ಒಂದು ಸಂಭ್ರಮ ಏರ್ಪಟ್ಟಿರೋದು ಮನಸ್ಸಿಗೆ ನಮ್ಮೆಲ್ಲರಿಗೂ ಖುಷಿಯಾಗಿದೆ. ಕಾರಣಾಂತರಗಳಿಂದ ಎಲ್ಲರೂ ಬರೋದಕ್ಕೆ ಸಾಧ್ಯ ಆಗಿಲ್ಲದೆ ಇರ್ಬೋದು. ನಾನೇ ಬೆಂಗಳೂರಲ್ಲಿದ್ದರು ಹತ್ತು ಗಂಟೆಗೆ ಹೊರಟು ಹನ್ನೊಂದು ಇಪ್ಪತ್ತೈದಕ್ಕೆ ತಲುಪಿದ್ದೀನಿ ಬೆಂಗಳೂರಲ್ಲಿ. ಹಾಗಾಗಿರುವಾಗ ಸಮಯ ಪ್ರಜ್ಞೆ ಅಮ್ಮ ಹೇಳಿದಾಗೇ ನಿಜವಾಗ್ಲೂ ಸಮಯ ಪ್ರಜ್ಞೆ ಬೇಕೇ ಬೇಕು. ಯಾಕೆಂದರೆ ಹನ್ನೊಂದು ಅಂದರೆ ನಮ್ಮ ಆಕಾಶವಾಣಿಲಿ ವಸಂತ ಕವಲಿ ಅಂತ ಒಬ್ಬರು ನಿರ್ದೇಶಕರಿದ್ದರು. ಹನ್ನೊಂದು ಅಂತಂದರೆ ಒಂಬ ಹತ್ತು ಐವತ್ತೈದರಲ್ಲ, ಹನ್ನೊಂದು ಐದಲ್ಲ ಅನ್ನೋರು. ಹಾಗೆ ಹನ್ನೊಂದು ಹನ್ನೊಂದೇ. ಹಾಗೂ ಸ್ವಲ್ಪ ತಡವಾದರೂ ಕಷ್ಟಪಟ್ಟ ಇಷ್ಟಪಟ್ಟು ಬಂದಿರೋ ಪ್ರತಿಯೊಬ್ಬರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಮತ್ತು ಅಮರ ಪ್ರೇಮಿ ಅರುಣನ ಬಹಳ ಕಷ್ಟಪಟ್ಟು ಮಾಡಿದ್ದಾರೆ. ಅದು ಎಲ್ಲರಿಗೂ ಇಷ್ಟವಾಗುವಂಥ ಒಂದು ಸಬ್ಜೆಕ್ಟ್ ಆಗಿರೋದ್ರಿಂದ ಪ್ರತಿಯೊಬ್ಬರು ಥಿಯೇಟ್ರಿಗೆ ಹೋಗಿ ಸಿನಿಮಾನ ನೋಡಿ ಮತ್ತು ನಿರ್ದೇಶಕರಿಗೂ, ತಂತ್ರಜ್ಞರಿಗೂ, ಕಲಾವಿದರಿಗೂ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು ಅಂತ ಹೇಳಿ ಮಾಧ್ಯಮ ಮಿತ್ರರ ಮೂಲಕ ಮತ್ತು ಇಲ್ಲಿ ನೆರೆದಿರ್ತಕ್ಕ ಪ್ರತಿಯೊಬ್ಬರಿಗೂ ಕಳಕಳಿಯಿಂದ ಬೇಡಿಕೊಂಡು, ಯಾಕೆಂದರೆ ಕನ್ನಡ ಸಿನಿಮಾಗಳು ಬರುತ್ತೆ, ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅನ್ನೋದೇ ಗೊತ್ತಿಲ್ಲ. ಅಂಥ ಸಂದರ್ಭದಲ್ಲಿ ಪ್ರತಿಯೊಂದು ಸಿನಿಮಾನು ಬಹಳ ಕಷ್ಟಪಟ್ಟು ಮಾಡಿರ್ತಾರೆ. ಅದನ್ನು ನೀವು ಇಷ್ಟಪಟ್ಟು ನೋಡಿದ್ರೆ ಅವರ ಕಷ್ಟ ಸಾರ್ಥಕ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ ಬಂದಿರುವಂಥ ಪ್ರತಿಯೊಬ್ಬರಿಗೂ. ಮತ್ತು ಅಮರ ಪ್ರೇಮಿ ಅರುಣ ಒಂದು ಒಳ್ಳೆಯ ಸಾಧನೆ ಮಾಡಿ ಒಂದು ಒಳ್ಳೆಯ ಹೆಸರನ್ನು ಮಾಡಲಿ ಅಂತ ಹೇಳಿ ಈ ಮೂಲಕ ಪ್ರವೀಣ್ ಮತ್ತು ತಂಡದವರಿಗೆ ಶುಭ ಹಾರೈಸ್ತಿದ್ದೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ಕೃತಿ, ಅಂದರೆ ಈ ಸಿನಿಮಾದಲ್ಲಿ ರಶ್ಮಿ. ಆಮ್, ಇದು ನನಗೆ ಡೆಬ್ಯೂ ಫಿಲ್ಮ್ ಆ್ಯಕ್ಚುಲಿ. ಇದು ನನ್ನ ಮೊದಲನೇ ಸಿನಿಮಾ. ಈ ಸಿನಿಮಾನಲ್ಲಿ ಕೆಲಸ ಮಾಡೋದು ಎಕ್ಸ್ಪೀರಿಯನ್ಸ್ ಆಗಿರಲಿ ಅಥವಾ ಟೀಮ್ ಹೇಗಿತ್ತು, ಅದು ನನಗೆ ನೆಕ್ಸ್ಟ್ ಬೇರೆ ಸಿನಿಮಾ ಟೀಮ್ಗಳಲ್ಲಿ ಹೋಗಿ ಮುಂದೆ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಇಷ್ಟು ಮಟ್ಟಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿರಲಿಲ್ಲ. ಮತ್ತು ಫಸ್ಟ್ ಎವರ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದಾಗ, in terms of even Seena Dharmanna sir ಜೊತೆ ಎಲ್ಲ ವರ್ಕ್ ಮಾಡಿದ್ದು ನನಗೂ it was a very good experience. Ballari ಸೀಮೆನಲ್ಲೇ ನಡೆಯುವಂಥ ಕಥೆ.
ಪ್ರವೀಣ್ ಸರ್ ಯಾವ ರೀತಿ ವರ್ಕ್ಶಾಪ್ಸ್ ಮಾಡಿದ್ರು ಅಂತ ಅಂದರೆ, ಒಂದಷ್ಟು ದಿನಗಳು, ಒಂದಷ್ಟು ತಿಂಗಳುಗಳು, ಒಂದೆರಡು ಮೂರು ವರ್ಷ ಆದರೂ ನಾನು ಬಳ್ಳಾರಿಯವಳೇ ಆಗ್ಬಿಟ್ಟಿದ್ದೆ ಅನ್ಸುತ್ತೆ ಒಂದು ಪಾಯಿಂಟ್ ಆದಮೇಲೆ. ಯಾಕೆಂದರೆ ಯಾರಾದರೂ ಈ ನಾರ್ತ್ ಕರ್ನಾಟಕ ಡೈಲೆಕ್ಟಲ್ಲಿ ಮಾತಾಡಿದ್ರೆ ನನಗೆ ಆಟೋಮ್ಯಾಟಿಕಲಿ ನಾನು ಬಳ್ಳಾರಿ ಭಾಷೆನಲ್ಲೇ ಮಾತಾಡೋಕ್ಕೆ ಶುರು ಮಾಡಿಕೊಂಡು ಹಾಗೆ ಮಾತಾಡ್ಕೊಂಡು ಹೋಗ್ತೀನಿ. ಹಾಗಾಗಿ ಒಂದು ವರ್ಕ್ಶಾಪ್ ಇರ್ಬೋದು, ನಾವು ಶೂಟ್ ಮಾಡಿದ್ದಾಗಿರ್ಬೋದು, ತುಂಬ ಆರ್ಗನೈಸ್ಡ್ ಆಗಿ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಅನ್ಬೋದು. ಅರುಣ್ ಮತ್ತು ಕಾವ್ಯ ನಿಮಗೆ ಹೆಂಗೆ ಒಂದು serious love story, very rom com ಅಂತ ಏನು ಈ ಮೊದಲಿಂದ ಹೇಳ್ಕೊಂಬರ್ತಿದ್ವಿ. ಈ ಕಡೆ ನಾನು ಸೀನಾ, ಇಲ್ಲಿ ಒಂದು ಸ್ವಲ್ಪ ನಾವೇನು ಮಾಡ್ತಿದ್ದೀವಿ ನಮಗೂ ಗೊತ್ತಿಲ್ಲ. ಸೊ ಹಾಗೆ ನಾವಿಬ್ಬರು ಆ ಥರದ ಒಂದು ಜೋಡಿ ಕಥೆ ಈ ಕಡೆ. ಸೊ ಬರ್ತಾ ಇರೋಂಥ ಎಲ್ಲ ಅಪ್ಡೇಟ್ಸ್ನ ದಯವಿಟ್ಟು ಎಲ್ಲರೂ ಚಾನೆಲ್ನಲ್ಲಿ ನೋಡಬೇಕು, ಅಪ್ಡೇಟ್ಸ್ನ ಫಾಲೋ ಮಾಡಬೇಕು ಅಂತ ಕೇಳ್ಕೊತೀನಿ. So thank you so much.
ಇಲ್ಲಿ ಬಂದಿರೋ ಎಲ್ಲ ಮೀಡಿಯಾದವ್ರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you very much. And stage ಮೇಲಿರೋ ಎಲ್ಲರಿಗೂ thank you so much for your presence today. Yogaraj Bhat sir ಬರಬೇಕಿತ್ತು, ಬಂದಿಲ್ಲ. ಆ, ಆ, ಯೋಗರಾಜ್ ಭಟ್ ಸರ್ ತುಂಬ ಒಳ್ಳೆ ಸ್ಟೋರೀಸ್ನ ಕೊಟ್ಟಿದ್ದಾರೆ ಸಿನಿಮಾಗೆ. ಆ್ಯಂಡ್ ಅವರ ಪರಮಾತ್ಮ ನನಗೆ all time favourite movie. So ಅವ್ರ ಸ್ಟೂಡೆಂಟ್ ಆಗಿರೋ ಪ್ರವೀಣ್ ಸರ್ ಜೊತೆ ವರ್ಕ್ ಮಾಡಿರೋದು ನಂಗೆ ತುಂಬಾ ಖುಷಿ ಇದೆ. Is wonderful writer and ಪ್ರೀತಿ ಮತ್ತು ಫ್ಯಾಮಿಲಿ ಎಲಿಮೆಂಟ್ಸ್ನ ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಸೊ ಅಮರ ಪ್ರೇಮಿ ಅ- ಅರುಣ್ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ, ಇದೊಂದು ರಾಮ್ ಕಾಮ್. ಇದರಲ್ಲಿ ಕಂಪ್ಲೀಟ್ ಬಳ್ಳಾರಿಲಿ ಶೂಟ್ ಆಗಿರೋದು. ಸೊ ಬಳ್ಳಾರಿ ಕನ್ನಡ ಕಲಿಬೇಕಿತ್ತು. ನಮ್ಗೆ ತುಂಬ ವರ್ಕ್ಶಾಪ್ ಮಾಡಿ, ತುಂಬ ಟ್ರೈನ್ ಮಾಡಿ, ನಾವು ಪರ್ಫೆಕ್ಟ್ ಆದಮೇಲೆ ನಮಗೆ ಆನ್ ಫ್ಲೋರ್ ಕರ್ಕೊಂಡು ಹೋಗಿರೋದು ಶೂಟಿಂಗಿಗೆ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಕಂಪ್ಲೀಟ್ ಬಳ್ಳಾರಿಲಿ ಶೂಟ್ ಮಾಡಿದ್ದೀವಿ. ಅಲ್ಲಿ ಹಳ್ಳಿ ಇರ್ಬೋದು, ಎಲ್ಲ ಪ್ರತಿಯೊಂದು ಜಾಗ ಕವರ್ ಮಾಡಿದ್ದೀವಿ ಆಲ್ಮೋಸ್ಟ್. ಆ್ಯಂಡ್ ಬಳ್ಳಾರಿ ಊಟ ಎಲ್ಲ ಟೇಸ್ಟ್ ಮಾಡಿದ್ದೀನಿ, ತುಂಬ ಖುಷಿ ಇದೆ ಅದು ಪ್ರವೀಣ್ ಸರ್ ಮನೆಗೆ ಹೋಗಿ. ಆ್ಯಂಡ್ ನಮ್ಮ Praveen sir, D O P sir ಅವರು ಬಳ್ಳಾರಿನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ನಮ್ಮನ್ನೂ ಕೂಡ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅಂತ ಅನ್ಕೊಂತೀನಿ.
ಡೌಟಾ? ಇನ್ನ ಡೌಟಾ?
ಇನ್ನ ಸಿನಿಮಾ ನೋಡಿಲ್ಲ ಕಂಪ್ಲೀಟ್ ಆಗಿ, ಅದಕ್ಕೆ.
ಅಲ್ಲ, ಇಡೀ ಇಡೀ ಟೀಸರಲ್ಲಿ ಬರೀ ಒಂದೇ ಶಾಟ್ ಹಾಕಿದ್ರಲ್ಲ, ಅದು ಆ ಸಿಟ್ಟನ್ನ ತೀರಿಸ್ಕೊತೀವಿ ಅಂತ.
ಅದೊಂದೇ ಸಾಂಗ್ ಅನ್ಸುತ್ತೆ ಶಾರ್ಟ್ ಅವ್ರಿಗೆ.
ಓಕೆ, ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂತಂದರೆ, ನನ್ನ ಪಾತ್ರದ ಹೆಸರು ಬಂದು ಕಾವ್ಯ ಅಂತ. ಒಂದು strong female, at the same time ತುಂಬ ಕನ್ಫ್ಯೂಸ್ಡ್. ಇವಾಗ ನಾವು ಯಾವುದೇ ಒಂದು ಫೀಮೇಲ್ ನೋಡಿದಾಗ ಈ ಥರ ಒಂದು ಪಾತ್ರನ ನಾವು ನೋಡ್ಕೊಬೋದು, ನಮ್ಮನ್ನು ನಾವಲ್ಲಿ ನೋಡ್ಕೊಬೋದು. ಆ ಥರ ಒಂದು ಪಾತ್ರ ತುಂಬ ಚೆನ್ನಾಗಿ ಬರ್ದಿದ್ದಾರೆ. ಆ ಪಾತ್ರನ ತುಂಬ ಇಷ್ಟಪಟ್ಟು ಮಾಡಿರೋವಂಥ ಆ ಪಾತ್ರ ಇದು. ಆ್ಯಂಡ್ ಆ್ಯಂಡ್ ಓಕೆ, ಹರೀಶ್ ಸರ್ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ತುಂಬ ಖುಷಿ ಇದೆ. ಆ್ಯಂಡ್ ಆಲ್ಸೋ ಧರ್ಮಣ್ಣ ಆ್ಯಂಡ್ ಮಂಜಮ್ಮ ಅವ್ರ ಜೊತೆ ಕೂಡ. ಆ್ಯಂಡ್ ನಮ್ಮ ಅಜ್ಜಿ <laughs> ಇವ್ರ ಜೊತೆ ಸಾಕಷ್ಟು ಸೀನ್ಸ್ ನಡೆದಿದೆ, ತುಂಬ ಚೆನ್ನಾಗಿ ಬಂದಿದೆ ನಮ್ಮಿಬ್ರು ಕಾಂಬೋ ಕೂಡ. ಆ್ಯಂಡ್ ಸೊ ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ತುಂಬಾ important. Thank you so much.
ಚಿತ್ರದಲ್ಲಿ ಇದು ಈ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ತುಂಬ ಖುಷಿ ಇದೆ. ನನ್ನ ಮೊದಲನೇ ಸಿನಿಮಾ.
ಪ್ರವೀಣ್ ಸರ್ ಬಗ್ಗೆ ಹೇಳಬೇಕಂದ್ರೆ, is so gentle ಮತ್ತು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ನಿಮಗೆ ಫಸ್ಟ್ ಸಿನಿಮಾ ಅಂತ ಅನ್ಸೋದೇ ಇಲ್ಲ, ಸೊ ನಿಮ್ಮದು ಎಷ್ಟನೇ ಸಿನಿಮಾ ಹೇಳಿ ಅಂತ. ಸೊ ಅಷ್ಟು ನಮಗೆ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿಕೊಟ್ರು ಪ್ರವೀಣ್ ಸರು. ನನಗೆ ತುಂಬ ಫಸ್ಟ್ ಸಿನಿಮಾದಲ್ಲಿ ಭಯ ಇರುತ್ತಲ್ಲ, ಸೊ ಆ ಭಯ ಎಲ್ಲ ಹೋಯ್ತು. Then ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ವಿ. ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ, ಸಿನಿಮಾದಲ್ಲಿ ನಂದೊಂದು ಪುಟ್ಟ ಕ್ಯಾರೆಕ್ಟರ್ ಇದ್ರೂ ಅದೊಂದು ಸ್ವಲ್ಪ ಕಾಣಿಸ್ಕೊಳ್ಳೋ ಅಂಥ ಕ್ಯಾರೆಕ್ಟ್ರೇ. ಸೊ ತುಂಬ ಖುಷಿ ಇದೆ. Thank you so much sir. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಹಾಗೆ ಸುಮಾರು ಜನ ನನ್ನ ನೆಚ್ಚಿನ ನಿರ್ದೇಶಕರು, ತಂತ್ರಜ್ಞರು, ಫ್ರೆಂಡ್ಸು ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ನಮಸ್ಕಾರ ಹೇಳ್ತಾ, ಹಾಗೆ ವೇದಿಕೆ ಮೇಲಿರುವ ಎಲ್ಲ ನನ್ನ ಕೋ ಆರ್ಟಿಸ್ಟ್ಗಳಿಗೆ, ಹಾಗೆ ಕಿರಣ್ ಸರ್ಗೆ, ಮುಖ್ಯವಾಗಿ ಇವತ್ತಿನ ಅತಿಥಿಗಳಾಗಿ ಬಂದು ನಮ್ಮ ಟೀಸರ್ ಮತ್ತು ಪೋಸ್ಟರ್ ಲಾಂಚ್ ಮಾಡಿದಂಥ, ನಮ್ಮ ಸಾಂಗ್ಸ್ನ ತಗೊಂಡು ನಮ್ಮ ಬಲವಾಗಿ ನಿಂತಿರುವಂಥ ಶೈಲಜಾ ನಾಗ್ ಮೇಡಮ್ಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ.
ಮುಖ ಮುಖ.
ಹಾಗೆ ಮಂಜಮ್ಮ ಜೋಗತಿಯವರು ಒಳ್ಳೆ ವಿಷಯ ಹೇಳಿದ್ರು, ನನಗೆ ಆ್ಯಕ್ಚುಲಿ ಖುಷಿ ಆಯಿತು. ಕನ್ನಡದ ಬಗ್ಗೆ ಮತ್ತು ಇವತ್ತು ಸಿನಿಮಾಗಳೇನೇನು ಆಗ್ತಿದೆ ಅದ್ರ ಬಗ್ಗೆ ಹೇಳಿದ್ರು. Thank you ಅಮ್ಮ, thank you so much. ಎಲ್ಲರಿಗೂ ವಂದಿಸುತ್ತಾ, ಬಳ್ಳಾರಿ ಸೀನಾ ನನಗೆ ಫಸ್ಟ್ನೇ ಸಲ ಆ ಟೈಟ್ಲ್ ಹೇಳಿದಾಗ ಫಸ್ಟ್ ನೆನಪಾಗಿದ್ದು ದಾದಾ ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಸರು. ಯಾಕೆಂದರೆ ಬಳ್ಳಾರಿ ನಾಗದಲ್ಲಿ ಅವರು ಕೂಡ ಬಳ್ಳಾರಿ ಸೊಗಡಿರುವಂಥ ಡೈಲಾಗ್ನ ಹೇಳ್ತಾ ಬಂದಿದ್ರು. ಮಜಾ ಏನಂತಂದರೆ ಅವಾಗ ನಾನು ನಾಟಕ ಮಾಡ್ತಿದ್ದೆ, ಬಳ್ಳಾರಿ ನಾಗನ ನಾನು ಬಳ್ಳಾರಿಲೇ ನೋಡಿದ್ದು, ಹಂಗಾಗಿ ಅದು ಇನ್ನೂ ಚೆನ್ನಾಗಿ ಇದನ್ನಿಸ್ತು. ಆಮೇಲೆ ಅವ್ರು ಹೇಳ್ದಂಗೆ ಇಲ್ಲಿರ್ತಕ್ಕಂಥ ಏನೊಂದು ಸಣ್ಣ ಸಣ್ಣ ಸೊಗಡಿದೆ. ಉತ್ತರ ಕರ್ನಾಟಕ ಅಂದರೆ ಎಲ್ಲದು ಹೋಲ್ಸೇಲ್ ಉತ್ತರ ಕರ್ನಾಟಕ ಒಂದೇ ಸ್ಲ್ಯಾಂಗ್ ಅಂತ ಅನ್ಕೊಂಡ್ಬಿಡ್ತೀವಿ. ಆ್ಯಕ್ಚುಲಿ ಹಂಗಿಲ್ಲ. ದಾವಣಗೆರೆಯಲ್ಲಿ ಒಂಚೂರು ಚೇಂಜ್ ಇದ್ದರೆ ಬಳ್ಳಾರಿಲಿ ಒಂಚೂರು ಚೇಂಜ್ ಇದೆ, ಅಲ್ಲಿಂದ ಮುಂದಕ್ಕೆ ಹೋದರೆ ಚಿತ್ರದುರ್ಗದಲ್ಲಿ ಒಂಚೂರು ಚೇಂಜ್ ಇದೆ, ಅಲ್ಲಿಂದ ಮುಂದಕ್ಕೆ ಹೋದರೆ ಹಾವೇರಿಲಿ ಒಂಚೂರು ಚೇಂಜ್ ಇದೆ, ಹುಬ್ಳಿಲಿ ಚೇಂಜ್ ಇದೆ, ಬೆಳಗಾವಿಲಿ ಚೇಂಜ್ ಇದೆ. ಇದನ್ನ ಯಾಕೆ ಚೇಂಜ್ ಅಂತ ಹೇಳ್ತೀನಿ ಅಂದರೆ, ನಾನು ಆರು ವರ್ಷ ನಾಟಕ ಮಾಡ್ಬೇಕಾದ್ರೆ ಇವೆಲ್ಲ ಕನ್ನಡ ಒಂದು ಸೊಗಡುಗಳನ್ನು ನಾನು ನೋಡಿದ್ದೀನಿ. ಹಂಗಾಗಿ ಅವ್ರು ಹೇಳ್ದಂಗೆ ಈ ಭಾಷೆನ ಹಿಡಿಬೇಕು ಅಂದರೆ ಅಷ್ಟು ಈಸಿ ಇರಲ್ಲ. ಕೆಲವೊಂದು ಅದು ಸ್ಲ್ಯಾಂಗು ಎಳೆಯೋದಾಗಲಿ, ಆ ಪಾಸ್ಗಳಾಗಲಿ, ಆಮೇಲೆ ಅರ್ಧ ಕಟ್ಟಾಗುತ್ತೆ ಕೆಲವೊಂದು ಪದ, ಕೆಲವೊಂದು ಏನಂತಾರೆ ಅದಕ್ಕೆ ಅಕ್ಷರಗಳು ಅರ್ಧರ್ಧ ಕಟ್ಟಾಗುತ್ತೆ ಕೆಲವೊಂದು, ಅವೆಲ್ಲ ತುಂಬ ಸೂಕ್ಷ್ಮವಾಗಿತ್ತು. ಅವ್ರು ನಮಗೆ ಹೇಳ್ಕೊಟ್ಟಾಗ ಒಂದು ಇಲ್ಲಿ ಹೇಳಲೇಬೇಕು ಏನಂತಂದರೆ, ಇವರು ಫಸ್ಟ್ನೇ ದಿನ ಬಂದಿದ್ರು, ರಾತ್ರಿ ಎರಡು ಗಂಟೆ ಕಾಲ್ಶೀಟು, ನೆಕ್ಸ್ಟ್ ಡೇ ಅದು ನಮಗೆ ಶೂಟ್ ಅವೈಲಬಲ್ ಇಲ್ಲ ಆ ಹೋಟ್ಲು ಹೇಳ್ಬಿಟ್ಟಿದ್ರು ನಮ್ಮ ಮಂಜಣ್ಣ. ನಾನು ಮಂಜಣ್ಣ ಹತ್ರ ಒಂದೇ ಒಂದು ಮಾತು ಹೇಳಿದ್ದು, ಅಣ್ಣ ಎಷ್ಟು ಉದ್ದ ಡೈಲಾಗ್ ಇದೆ, ಈ ಹುಡುಗಿ ಹೇಳುತ್ತೆ ಇಲ್ಲ ನೋಡಿ, ಇಲ್ಲಾಂದ್ರೆ ಬೇಕಾದ್ರೆ ಇನ್ನೊಂದು ದಿವಸ ಮಾಡ್ಬಿಡೋಣ, ಯಾಕೆ ಟೆನ್ಷನ್ ಅಂತ. ನೀವು ನಂಬಲ್ಲ, ಎರಡು ಎರಡು ಗಂಟೆ ತನಕ ಏನು ಕಾಲ್ ಶೀಟ್ ಇತ್ತು, ಒಂದು ಗಂಟೆಗೆ ಮುಗಿಸಿದ್ರು ಇವರು ಅವತ್ತು ನನ್ನ ಹತ್ರ ಬಂದು. ಯಾಕೆಂದ್ರೆ ಒಂದ್ಸತಿ ರಿಹರ್ಸಲ್ ಮಾಡ್ಬಿಡೋಣ ಅಂತ ಒಂದು ಪ್ರಾಕ್ಟೀಸ್ ಮಾಡಿದ್ವಿ, ಹತ್ತು ನಿಮಿಷಕ್ಕೆ ಆ ಡೈಲಾಗ್ ಅಷ್ಟು ಹೇಳ್ಬಿಟ್ರು. ನಂಗೆ ಆಶ್ಚರ್ಯ ಅನ್ಸ್ಬಿಡ್ತು. ಯಾಕೆ ಹೇಳ್ದೆ ಅಂತಂದ್ರೆ ಅಷ್ಟು ಪ್ರವೀಣ್ ಜಿ ಅವ್ರದ್ದು ಸಹಕಾರ ಕೂರಿಸಿ ಅವ್ರಿಗೆ ಅಷ್ಟು ರಿಹರ್ಸಲ್ ಮಾಡಿಸಿದ್ರು. ಆಮೇಲೆ ದೀಪಿಕಾ ಅವರಾಗ್ಲಿ, ಅವ್ರು ಹೇಳ್ದಂಗೆ ಇಲ್ಲಿರೋ ಯಾರು ಆರ್ಟಿಸ್ಟು ಬಳ್ಳಾರಿಯವರಲ್ಲ. ಇನ್ನ ನಮ್ಮ ಮಾಮನ ಬಗ್ಗೆ ಹೇಳಲೇಬೇಕು. ಮಾಮ ಅಂತ ಹೇಗೆ ಹೇಳ್ತೀನಿ ಹರೀಶ್ ಶರ್ವ ಅವರು, ಅದ್ರಲ್ಲಿ ನಾನು ಮಾಮ ಅಂತಲೇ ಕರೆಯೋದು ಅವನ್ನ ಇಡೀ ಸಿನಿಮಾ. ಅದೊಂದು ಒಂದು ಬಾಂಧವ್ಯ ಇರುತ್ತೆ ಅದರಲ್ಲಿ. ಆ ಥರ ಅಲ್ಲೆಲ್ಲ ಹಂಗೆ ಕರೀತಾರೆ ಫ್ರೆಂಡ್ಸ್ ಆ್ಯಕ್ಚುಲಿ. ಆದ್ರೆ ನನ್ನ ಮಾಮ ಅಂತ ಕರಿತೀನಿ. ಅವನಂತೂ ಅದ್ಭುತವಾದ ಕ್ಯಾರೆಕ್ಟ್ರು. ಅವನೇನಿದ್ದಾನೆ ಅಮರ ಪ್ರೇಮಿ ಅರುಣು, ಅದ್ರ ಉಲ್ಟಾ ಅವ್ರು ಹೇಳ್ದಂಗೆ. ಈಗ ಎಷ್ಟು ಮಾತಾಡ್ತೀನಿ, ಇದಕ್ಕಿಂತ ಜಾಸ್ತಿ ಮಾತಾಡಿ ಅನ್ನೋದ್ರಲ್ಲಿ. ಆ್ಯಕ್ಚುಲಿ ಆ ಆ ಇಡೀ ಸಿನಿಮಾ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂದರೆ ಅದಕ್ಕೆ ಮೊದಲನೇ ಕಾರಣಕರ್ತರು ಮತ್ತು ಕರ್ತೃ ನಮ್ಮ ಪ್ರವೀಣ್ ಜಿ. ನೀವು ಮಾತಾಡ್ತಿರ್ಬೇಕಾದ್ರೆ ಏನಿದ್ರೆ ಅವರು ಅಷ್ಟೇ, ನಾವು ಬಳ್ಳಾರಿ ಒಳಗೆ ಹೋದಾಗ ನಂಗೆ ಖುಷಿ ಅನಿಸಿದ್ದು ಕನ್ನಡದ ಬಗ್ಗೆ ಎಷ್ಟು ಒಂದು ಗ್ರಿಪ್ ಹಿಡ್ಕೊಂಡು ಆ ಇಡೀ ಇದರಲ್ಲಿ ಎಷ್ಟು ಚೆನ್ನಾಗಿ ಕನ್ನಡನ ಪಸರಿಸಿದ್ದಾರೆ ಅಂತಂದರೆ ಭಾಳ ಖುಷಿ ಆಯ್ತು ನನಗೆ ಅವ್ರ ಜೊತೆ ಕೆಲಸ ಮಾಡಿದ್ದು. ಮುಗುಳ್ನಗೆ ಆ್ಯಕ್ಚುಲಿ ಇಲ್ಲಿ ಅಮೂಲು, ಆ, ರವೀಂದ್ರ ಅವರು, ಆ, ನಮ್ಮ ಇವರು ಎಲ್ಲ ಪ್ರತಿಯೊಬ್ಬ ಆ, ಏನಿದ್ದಾರೆ ಅವರೆಲ್ಲ ಅದ್ರಾಗ ಅಸೋಸಿಯೇಟ್. ನನ್ನ ಫಸ್ಟ್ನೇ ಭೇಟಿ ಅವ್ರದ್ದೆಲ್ಲ ಮುಗುಳ್ನಗೆ ಟೀಮು. ಅಲ್ಲಿಂದ ಶುರುವಾಗಿ ಜರ್ನಿ ಈಗ ಬಳ್ಳಾರಿ ಸೀನಾ ಅಂದರೆ ಅಮರ ಪ್ರೇಮಿ ಅರುಣ್ ತನಕ ಬಂದು ನಿಂತಿದೆ. ಖಂಡಿತವಾಗ್ಲೂ ನೀವು ಹೋದ್ರೆ ಒಂದು ಪಕ್ಕಾ ಬಳ್ಳಾರಿ ಸೊಗಡು ಅಂತಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ಏನೊಂದು ಫ್ಯಾಮಿಲಿ ಡ್ರಾಮಾಗಳಿದೆ ಅದನ್ನ ನೀವು ಕಣ್ ತುಂಬ್ಕೊಂಡ್ ಬರ್ತೀರಾ. ಅಜ್ಜಿಯಿಂದ ಹಿಡಿದು ನೀವು ಮೊಮ್ಮಗು ತನಕ ನಮ್ಮ ಸಿನಿಮಾದಲ್ಲಿದೆ. ಅಜ್ಜಿಯಿಂದ ಹಿಡಿದು ಮೊಮ್ಮಗು ತನಕ ನೋಡೋದು ಅಂತಲ್ಲ ನಾನು ಹೇಳ್ತಿರೋದು, ನಮ್ಮ ಸಿನಿಮಾದಲ್ಲಿ ಎಲ್ಲ ಇದೆ ಅನ್ನೋದಕ್ಕೆ ಇದನ್ನ ಹೇಳ್ತೀನಿ. ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಆ, ಸದ್ಯದಲ್ಲೇ ಆ, ಹೇಳ್ತೀವಿ ಯಾವಾಗ ಅಂತ, ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಬರ್ತೀವಿ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಆ, ನಮ್ಮ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ, ನಮ್ಮ ಅಮರ ಪ್ರೇಮಿ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರಲಿ ಅಂತ ಎಲ್ಲರಲ್ಲೂ ವಿನಮ್ರ ಮನವಿ ಮಾಡ್ಕೊಂತೀನಿ. Thank you, thank you.
ನಮಸ್ಕಾರ ಆ, ಮಾಧ್ಯಮ ಮಿತ್ರರಿಗೆ, ನಮ್ಮ ಗೆಳೆಯರಿಗೆ, ಎಲ್ಲರಿಗೂ ತುಂಬ ತುಂಬ ಹೃದಯದ ಆ, ಧನ್ಯವಾದಗಳು ನೀವು ಬಂದಿರೋದಕ್ಕೆ. ಆ, ಈಗ ಟೀಸರ್ ನೋಡಿದ್ರಿ, ಆಮ್, ಅಮರ ಪ್ರೇಮಿ ಅರುಣ್. ಆ, ಇದು ನಾನು ಒಂದು ಥಿನ್ ಲೈನ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಒಂದು ಸಣ್ಣ ಹುಡುಗನಿಂದ ಹಿಡಿದು ಆ, ವಯಸ್ಕರ ತನಕ ಅವರ ಒಂದು ಇಂಡಿವಿಜುವಲ್ ಲೈಫಲ್ಲಿ ಇಡೀ ಪ್ರಪಂಚದಲ್ಲೇ ಮೋಸ್ಟ್ಲಿ ಫಸ್ಟ್ ಲವ್ ಅಂತ ಅಥವಾ ಯಾವುದೋ ಒಂದು ಹುಡುಗಿನ ಇಷ್ಟಪಟ್ಟಿರೋದಾಗಿರ್ಲಿ, ಇದು ಇದ್ದೇ ಇರತ್ತೆ. ಸೊ ಆ ಥಿನ್ ಲೈನ್ ಈ ಅಮರ ಪ್ರೇಮಿ ಅರುಣಲ್ಲಿರೋದು. ಸೊ ಅಲ್ಲಿ ಅರುಣ್ ಕಾವ್ಯನ ಹುಡುಕ್ತಾ ಹೋಗುವಂಥ ಕತೆ. ಹುಡುಕ್ತಾ ಹೋಗುವಂಥ ಕತೆ ಅಂದರೆ ಕತೆ ಬಿಟ್ಕೊಡಲ್ಲ. It's not like journey ಅಂತ ಅಲ್ಲ, ಇದು ಟ್ರಾವೆಲ್ ಜರ್ನಿ ಅಲ್ಲ, ಬಟ್ ಅರುಣಿಗೆ ಕಾವ್ಯ ಸಿಗ್ತಾಳ ಅನ್ನೋದೇ ಒಂದು ಕತೆ. ಸೊ ಆ ಕಥೆಯಲ್ಲಿ ಆ, ಅರುಣ್ ಫ್ಯಾಮಿಲಿ ಮತ್ತೆ ಕಾವ್ಯನ್ ಫ್ಯಾಮಿಲಿ. ಅರುಣ್ ಫ್ಯಾಮಿಲಿಯಲ್ಲಿ ಅಪ್ಪಾಜಿ, ಆ, ಅಮ್ಮ. ಸೊ ನಮ್ಮ ಅಪ್ಪಾಜಿ ಅಮ್ಮನು ಬಂದಿದ್ದಾರೆ, ನನ್ನ ಫ್ಯಾಮಿಲಿ ಬಂದಿದೆ.
ಇಲ್ಲಿ ಬಂದಿರೋದು ಒರಿಜಿನಲ್.
ಸೊ ಅರುಣ್ ಸಿನಿಮಾದಲ್ಲಿ ಅರುಣ್ ತಂದೆ ತಾಯಿ ಮತ್ತೆ ಅಜ್ಜಿ ಪಾತ್ರ ಇದೆ. ಸೊ ಆ ಕಾಂಬಿನೇಷನ್ ಇದೆಯಲ್ಲ, ಆ, ಅದು ಎವ್ರಿ ಒಂದು ಎಲ್ಲ ಮನೆಗಳಲ್ಲೂ ಅದು ತುಂಬಾ ಚೆನ್ನಾಗಿ ಆ, ನೋಡಬಲ್ಲಂತಹ ಆ, ಮತ್ತೆ ಒಂದು ಆ, ಆ ಎಮೋಷನಲ್ ಜರ್ನಿ ಅದು ತುಂಬಾನೇ ಚೆನ್ನಾಗಿ ಆ, ಕಟ್ಕೊಟ್ಟಿದ್ದಾರೆ ಪ್ರವೀಣ್ ಅವರು. ಸೊ ನನ್ನ ಮತ್ತು ಪ್ರವೀಣ್ ಅವರ ಒಂದು ಸ್ನೇಹ ಬಂದ್ಬಿಟ್ಟು it's almost ಒಂದು ಹನ್ನೆರಡು ಹದಿಮೂರು ವರ್ಷ ಆಯ್ತು ಅನ್ಸುತ್ತೆ. ನನ್ನ ಫಸ್ಟ್ ನಾಟಕ ಮೌನ ಅನ್ನೋ ನಾಟಕದಲ್ಲಿ ನೋಡ್ಬಿಟ್ಟು ಕಹಿಗೆ ಆಡಿಷನಿಗೆ ಬನ್ನಿ ಅಂತ ಕರೆದಿದ್ದು. ಅಲ್ಲಿಂದ ನಮ್ಮ ಅರವಿಂದ್ ಪರಿಚಯ ಆಗಿದ್ದು, ಕಹಿ ಆಗಿದ್ದು. ಸೊ ಅಲ್ಲಿಂದ ನಮ್ಮ ಒಡನಾಟ ಇದೆ. ಸೊ ಆ ಆ ಪ್ರಾಸೆಸ್ಸಲ್ಲಿ ಸಿನಿಮಾದ ಬಗ್ಗೆ ಹೇಳಿದ್ರು, ಫಸ್ಟು ಸ್ಕ್ರಿಪ್ಟ್ ಕಳಿಸಿದ್ರು. ಅದನ್ನು ಒಂದು ಆ ಟೈಮಲ್ಲಿ ನನಗೆ ಆಗಿರಲಿಲ್ಲ ಓದೋದಕ್ಕೆ. ಮತ್ತೆ ಕಾಲ್ ಮಾಡಿದಾಗ, ಆಮೇಲೆ ಬ್ಯಾಂಗ್ಳೂರಿಗೆ ಬಂದಾಗ ಬೆಂಗಳೂರಲ್ಲಿ ಸಿಕ್ವಿ. ಅಲ್ಲಿಂದ ಈ ಸಿನಿಮಾದ ಜರ್ನಿ ಶುರು ಆಗಿದ್ದು ನಂದು. ಸೊ ಅದ್ರ ಜೊತೆಗೆ ಅಮ್ಮ ತುಂಬ ಖುಷಿ ಆಗುತ್ತೆ. ಅದು ಫಸ್ಟ್ ಟೈಮ್ ನಾನು ಶೂಟಿಂಗಲ್ಲಿ ಮೀಟ್ ಮಾಡಿದ್ದು. ಸೊ ಅಲ್ಲಿಂದ ಅದೊಂದು ತುಂಬಾ ಒಂದು ಕಂಫರ್ಟ್ ಝೋನ್ ಅಮ್ಮನ ಜೊತೆ. ಯಾವತ್ತಿಗೂ ಜಾಸ್ತಿ ನಾವು ಮಾತುಕತೆ ಇಲ್ಲ ಫೋನ್ ಕಾಲಲ್ಲೂ ಅಂದ್ರೂ ಎವ್ರಿ ಟೈಮ್ ಎಲ್ಲಿ ಸಿಕ್ತಾಗ್ಲೂ ಆ ನನಗಂತೂ ಆ ಕಂಫರ್ಟ್ ಝೋನ್ ಯಾವಾಗಲೂ ಇರುತ್ತೆ. ಅಷ್ಟು ಸಿನಿಮಾದಲ್ಲೂ ಆ ಒಂದು ಆ ಸ್ಪೇಸ್ ಕೊಟ್ಟಿದ್ದಾರೆ ನನಗೆ. ಸೊ ಅದ್ರ ಜೊತೆಗೆ ಶೈಲಜಾ ಮೇಡಮ್, ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ ಇದು, ನನ್ನ ಫ ನನ್ನ ರಂಗಭೂಮಿ ಇದು ಜರ್ನಿಯಲ್ಲಿ ಒಂದಿಷ್ಟು ಪ್ರಕಾಶ್ ಬೆಳವಾಡಿ ಅವ್ರ ಜೊತೆ ಎಲ್ಲನೂ ಆಲ್ ಓವರ್ ಇಂಡಿಯಾ ನಾಟಕಗಳನ್ನು ಮಾಡ್ಕೊತ ಬಂದಿರೋದು. ಸೊ ಅಲ್ಲಿ ಸಿದ್ಧ ಅನ್ನೋ ನಾಟಕದಲ್ಲಿ ಬಿ ಸುರೇಶ್ ಸರ್ ಬಂದು ನೋಡಿದರು ಸುಚಿತ್ರದಲ್ಲಿ. ಸೊ ಅಲ್ಲಿಂದ ಆಫೀಸಿಗೆ ಬಾ ಅಂತ ಹೇಳಿದರು. ಸೊ ಅಲ್ಲಿಂದ ನನ್ನ ಸ್ಕ್ರೀನ್ ಪ್ರೆಸೆನ್ಸ್ ನಿಮ್ಮ ಪ್ರೊಡಕ್ಷನಿಂದನೇ ಆಗಿದ್ದು. T V C T V C ಅದು ಮರ್ತೋಗಿದೆ ಯಾವುದು ಅಂತೇಳಿ, ಬಟ್ ಟೆಲಿಫಿಲಮ್ ಅಂತ ಹೇಳಿ ಬರ್ತಾ ಇತ್ತು.
ಪ್ರೀತಿ ಪ್ರೇಮ.
ಹಾಂ ಹಾಂ ಎಕ್ಸಾಕ್ಟ್ಲಿ. ಸೊ ಅದರಲ್ಲಿ ನನಗೆ ಅವತ್ತು ಆ್ಯಕ್ಚುಲಿ ನನ್ನ ಅವಾರ್ಡ್ ಫಂಕ್ಷನ್ ಕೂಡ ಇತ್ತು ಥಿಯೇಟರಲ್ಲಿ. ಅಭಿನಯ ತರಂಗದಲ್ಲಿ ನಾನು ಡಿಪ್ಲೊಮಾ ಇನ್ ಥಿಯೇಟರ್ ಮಾಡಿದ್ದು. ಸೊ ಅವಾಗ ನನ್ನ ಅದೃಷ್ಟಕ್ಕೆ ನಾನು ಮಾಡಿರೋ ಕೆಲಸದಲ್ಲಿ ಪ್ರಮೋಷಿಗ ಅವರೆಲ್ಲ ಅವರ ಒಂದು ಒಡನಾಟದಿಂದ ಒಂದಿಷ್ಟು ಕಲ್ತಿರೋದ್ರಿಂದ ಆ ಟೈಮಲ್ಲಿ ನನಗೆ ಅವಾರ್ಡ್ಗಳು ಇದ್ದು, ಬಟ್ ಆ ಶೂಟಿಂಗ್ ಟೈಮಲ್ಲಿ ಅಲ್ಲಿದ್ದೆ. ಸೊ ಅವಾಗ ಪ್ರಕಾಶ್ ಬೆಳವಾಡಿ ಅವರೆಲ್ಲಾನು ಲೈಕ್ they appreciate. So ಇದು ಈಗ ಡಿ ಬೀಟ್ಸ್ ಮೂಲಕ ಮತ್ತೆ ಆ್ಯಸ್ ಅ ಹೀರೋ ಆಗಿ ಸ್ಕ್ರೀನ್ ಮೇಲೆ ಬರ್ತಿರೋದು ಇನ್ನೂ ಖುಷಿ. ಡಿ ಬೀಟ್ಸ್ ನಮ್ಮ ಜೊತೆ ಇರೋದು. Thank you so much. ಮತ್ತು ಸರ್, ರವೀಂದ್ರ ಸರ್, ಇದು.